ಕನ್ನಡದ ಕುಲಕೋಟಿ ಜನತೆಗೆ ಕೋಟಿ ನಮಸ್ಕಾರಗಳು. ಕಾಖಂಡಕಿ ಗ್ರಾಮದಲ್ಲಿ ನೆಲೆಸಿದಂಥ ಶ್ರೀ ಮಾಳಿಂಗರಾಯ ದೇವಸ್ಥಾನದ ಕಿರು ನೋಟ ಪರಿಚಯದೊಂದಿಗೆ ತಮಗೆಲ್ಲ ಸ್ವಾಗತ. ಹಾಲುಮತ ಸಮಾಜದ ನೆಲೆಸಿದಂಥ ಬಿಜಾಪುರ ಜಿಲ್ಲೆ ಕಾಖಂಡಕಿ ಗ್ರಾಮದಲ್ಲಿ ಹಲವಾರು ದೇವಸ್ಥಾನಗಳನ್ನು ಕೂಡಿದೆ. ಹಲವಾರು ಜನಾಂಗಗಳು, ಸಂಪ್ರದಾಯಗಳು, ಧರ್ಮಗಳ ಒಳಗೊಂಡ ಕಾಖಂಡಕಿ ಗ್ರಾಮದಲ್ಲಿ ಇವತ್ತು ನಾನಿದ್ದೀನಿ. ಇದು ಹಾಲುಮತ ಸಮಾಜ ನೆಲೆಸಿದಂಥ ಕಾಖಂಡಕಿ ಗ್ರಾಮ. ಇಲ್ಲಿ ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿದಂಥ ಪಂಚಭಾಷಾ ವಿದ್ವಾನ ಮಹಿಪತಿ ರಾಯರ ಬೃಂದಾವನ ನೋಡ್ತೀವಿ. ಜೊತೆಗೆ ಹಿಂದೂ, ಮುಸ್ಲಿಂ ಹಲವಾರು ಸಂಪ್ರದಾಯಗಳನ್ನು ಒಳಗೊಂಡ ಗ್ರಾಮ ಕಾಖಂಡಕಿ ಗ್ರಾಮ. ಜೊತೆಗೆ ಜೀವಂತ ಸಮಾಧಿಯಾದಂಥ ಜ್ಞಾನೇಶ್ವರ ಮಹಾಸ್ವಾಮಿಗಳ ಒಂದು ಬೃಂದಾವನ ಕೂಡ ಇದೆ. ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಇದು ಅಂದಿನ ಚಂದ್ರಶಾಲೆ ಅಂತ ಕರಿತೀವಿ, ಚಾವಡಿ ಅಂತ ಕರಿತೀವಿ. ಅದು ಕೂಡ ಇಂದಿಗೆ ಉಳಿಸಿಕೊಂಡು ರಕ್ಷಣೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಪುರಾತನ ಅನ್ಲಿಕ್ಕೆ ನಮಗೆ ಇವುಗಳಿಂದ ನಾವು ಗುರುತಿಸಲ್ಪಡ್ತೀವಿ, ಐಡೆಂಟಿಫಿಕೇಶನ್ ಮಾಡ್ತೀವಿ. ಎಷ್ಟು ಹಳೇದಿದೆ, ಎಷ್ಟು ಪುರಾತನ ಅನ್ಲಿಕ್ಕೆ ಆ ಗ್ರಾಮದ ಶಾಸನಗಳು, ಶಿಲಾಬಾಲಿಕೆಗಳು, ಕೆತ್ತನೆ ಮಾಡಿದಂಥ ಕಂಬಗಳು, ಶಿಲ್ಪಗಳ ಮೂಲಕ ನಾವು ಈ ಗ್ರಾಮ ಪುರಾತನವಾಗಿ ಇತಿಹಾಸ ಹೊಂದಿದೆ ಅನ್ನಲಿಕ್ಕೆ ನಮಗೆ ಗೊತ್ತಾಗತ್ತೆ. ಆ ಸಾಲಿನಲ್ಲಿ ಸಿಗುವುದೇ ಕಾಖಂಡಕಿ ಗ್ರಾಮ. 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಕೂಡ ಇಲ್ಲಿ ಬಹಳಷ್ಟು ಉನ್ನತ ಮಟ್ಟದಲ್ಲಿ ಇತ್ತು ಅನ್ನೋದಕ್ಕೆ ಸಾಕಷ್ಟು ಮಂದಿರಗಳನ್ನು ನೋಡ್ತೀವಿ, ಶರಣರನ್ನು ನೋಡ್ತೀವಿ. ಶಿವಶರಣ ಹರಳೆ ಕೂಡ ಇಲ್ಲಿ ತಪಸ್ಸು ಮಾಡಿ ಹೋದಂಥ ಸ್ಥಳ ಕಾಖಂಡಕಿ ಗ್ರಾಮ. ಆ ಸಾಲಿನಲ್ಲಿ ಬರೋದೇ ಹಾಲುಮತ ಸಮಾಜದ ಮಾಳಿಂಗರಾಯ ಮಂದಿರದಲ್ಲಿ ಬಂದಿದ್ದೀನಿ. ಬುಳ್ಳಪ್ಪ ಅನ್ನುವ ಶರಣ ಅಂದರೆ ಹಾಲುಮತ ಸಮಾಜದಲ್ಲಿ ಪವಾಡಗಳನ್ನು ಮಾಡಿ ಮೆರೆದಂಥ ಬುಳ್ಳಪ್ಪ ದೇವರು ಅಂತ ಕರಿತೀವಿ. ಆ ಮಂದಿರ ಪುರಾತನವಾಗಿದ್ದು ಮಂದಿರವಾಗಿ, ದೇವಾಲಯವಾಗಿ, ಬೀರಲಿಂಗೇಶ್ವರ ದೇವಾಲಯವಾಗಿ ನಿರ್ಮಾಣ ಆಗಿದೆ. ಬುಳ್ಳಪ್ಪ ದೇವರು ಹೇಗಿದ್ರು ಅನ್ನಲಿಕ್ಕೆ ನೋಡಲಿಕ್ಕೆ ಸಿಗುವುದೇ ಕಾಖಂಡಕಿ ಗ್ರಾಮದಲ್ಲಿ. ಮೊದಲಿಗೆ ನೀವು ನೋಡಿದ್ರಿ ವಿಡಿಯೋದಲ್ಲಿ ಆ ಶಿಲಾ ಕೆತ್ತನೆ ಮಾಡಿದಂಥ ಮೂರ್ತಿ ಬುಳ್ಳಪ್ಪ ದೇವರ ಮೂರ್ತಿ ನಾವು ನೋಡ್ತೀವಿ. ಪ್ರದಕ್ಷಿಣಾ ಪಥವನ್ನು ಹೊಂದಿದಂಥ ಎರಡು ಮಂದಿರಗಳು ಯಥಾವತ್ತವಾಗಿ ಅದನ್ನು ಕಾಯ್ಕೊಂಡು ಬಂದಿದ್ದಾರೆ. ಎಲ್ಲವನ್ನು ಕಲ್ಲಿನಲ್ಲಿ ನಿರ್ಮಾಣ ಆಗಿದೆ. ಅಷ್ಟು ದಪ್ಪ ಉದ್ದನೆಯ ಕಲ್ಲುಗಳನ್ನು ಬಳಸಿ, ಮೇಲ್ಛಾವಣಿಗಳನ್ನು ಬಳಸಿ ಮಂದಿರವನ್ನು ನಿರ್ಮಾಣ ಮತ್ತೆ ಹಳೆಯ ಕಾಲದ ಪುರಾತನ ಹೇಗಿತ್ತು ಹಾಗೆ ಜೀರ್ಣೋದ್ಧಾರ ಮಾಡಿದಂಥ ಶ್ರೀ ಮಾಳಿಂಗರಾಯನ ಮಂದಿರದಲ್ಲಿ ನಾನು ಇವತ್ತಿದ್ದೀನಿ. ಅರ್ಧ ಭಾಗ ಎಲ್ಲ ಮಾಡಿದ್ದೀನಿ, ಈಗ ಮಹಿಪತಿ ರಾಯರದ ಮಾಡಿದ್ದೀನಿ. ಈಗ ಉಳಿದ ಭಾಗಗಳನ್ನು, ಕಂತುಗಳನ್ನು ಮತ್ತೆ ನಾನು ಇತಿಹಾಸ ಪುಟಗಳನ್ನು, ಪುರಾತನ ದೇವಾಲಯಗಳ ಬಗ್ಗೆ ಮತ್ತೆ ನಾನು ಆರಂಭಿಸಿದ್ದೀನಿ. ಯಾರೂ ತಪ್ಪದೆ ಅರ್ಧಕ್ಕೆ ಸ್ಕಿಪ್ ಮಾಡದೆ ನೋಡಬೇಡಿ, ಪೂರ್ಣ ವಿಡಿಯೋವನ್ನು ನೋಡಿದಾಗ ಗೊತ್ತಾಗತ್ತೆ. ಕುರುಬ ಹುಟ್ಟುವ ಮುನ್ನ ಕುಲವಿಲ್ಲ ಗೋತ್ರವಿಲ್ಲ, ಕುರುಬನೇ ಆದಿ ಜಗಕ್ಕೆಲ್ಲ ಅಲ್ಲಮ ಪ್ರಭುದೇವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಹೀಗಾಗಿ 12 ಶತಮಾನಕ್ಕಿಂತ ಪೂರ್ವದಲ್ಲಿ ಇದ್ರು ಅನ್ನೋಕ್ಕೆ ಅಲ್ಲಮ ಪ್ರಭು ಹೇಳ್ತಾರೆ. ಬೀರ ದೇವಸ್ಥಾನದಲ್ಲಿ ಬುಳ್ಳಪ್ಪ ದೇವರು ಅನ್ನುವರು ಶರಣರಾಗಿ ಹೋದರು. ಅವರ ಒಂದು ಮಂದಿರದ ಅವರ ಮೂರ್ತಿಯನ್ನ ಇಲ್ಲಿ ಸ್ಥಾಪನೆಯಾಗಿದೆ. ಹೀಗಾಗಿ ವಿಶೇಷ ಇದೆ. ಹಾಲುಮತ ಸಮಾಜ ಸಾಕಷ್ಟು ಇಲ್ಲಿ ನೆಲೆಸಿದ್ದಾರೆ. ವೈದಿಕ ಪರಂಪರೆ ಕೂಡ ಇಲ್ಲಿ ಜಾಗೃತವಾಗಿದೆ. ಅದಕ್ಕೆ ಪೂರಕವಾಗಿ ಮಹಿಪತಿರಾಯರ ಬೃಂದಾವನ ನೋಡ್ತೀವಿ. ಇದುವೇ ಹಾಲುಮತ ಸಮಾಜದ ಆರಾಧ್ಯ ದೈವ ಶ್ರೀ ಬೀರಲಿಂಗೇಶ್ವರ ಹಾಗೂ ಬುಳ್ಳಪ್ಪ ದೇವರು ಇಲ್ಲಿ ನೆಲೆಸಿದ್ದಾರೆ. ಹೀಗಾಗಿ ಹಾಲುಮತ ಸಮಾಜ ಇತ್ತು ಅನ್ನಲಿಕ್ಕೆ ನಮಗೆ ಈ ಮಂದಿರ ಮೂಲಕ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸಾಕಷ್ಟು ಕುಟುಂಬಗಳು ಇಲ್ಲಿ ನೆಲೆಸಿದ್ದಾರೆ. ಇವರು ವಲಸೆ ಬರುತ್ತಾ ಬರುತ್ತಾ ಕುರಿ ಕಾಯುತ್ತಾ ಪ್ರತಿ ಬರ್ತಾ ಇದ್ರು. ಇದು ಕೂಡ ಕಾಖಂಡಕಿ ಗ್ರಾಮದಲ್ಲಿರುವಂಥ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಇದು ಕೂಡ ಬಹಳಷ್ಟು ಪುರಾತನ ಹೊಂದಿದೆ. ಶಿಲಾಬಾಲಿಕೆಗಳನ್ನು ನಮಗೆ ನೋಡಲಿಕ್ಕೆ ಎರಡು ಮಂದಿರದ ಮುಖ್ಯ ದ್ವಾರದ ಎಡ ಮತ್ತು ಬಲಕ್ಕೆ ನೋಡ್ತೀವಿ. ಜೊತೆಗೆ ಈ ಮಂದಿರದ ಅತಿ ಸಮೀಪ ಸಾಕಷ್ಟು ಶಿಲಾಬಾಲಿಕೆಗಳು, ಅಳಿದುಳಿದ ಕಂಬಗಳು ಸಾಕಷ್ಟು ನಮಗೆ ನೋಡಲಿಕ್ಕೆ ಸಿಗತ್ತೆ. ಇಲ್ಲಿ ಇನ್ನೊಬ್ಬರು ನೆಲೆಸಿದಂಥ ಪವಾಡ ಪುರುಷರು ಜ್ಞಾನೇಶ್ವರ ಮಹಾರಾಜರ ಒಂದು ಜೀವಂತ ಸಮಾಧಿ ಹೊಂದಿದ್ದ ಸ್ಥಳವನ್ನ ಮುಂದೆ ತೋರಿಸ್ತೀನಿ. ನೀವು ನೋಡ್ತಿದ್ರಿ ಈಗ ಶಿಲಾಬಾಲಿಕೆಗಳನ್ನ, ಆ ಭಂಗಿಗಳನ್ನ ಕೆತ್ತನೆ ಮಾಡಿದ್ರು. ಅಂದ್ರೆ ಅಂದು ಕೆತ್ತನೆ ಮಾಡಿದಂಥ ಶಿಲಾಬಾಲಿಕೆಗಳು ನಮಗೆ ಇತಿಹಾಸ ಪುಟಗಳನ್ನ ತಿಳಿಸ್ತವೆ. ಎಷ್ಟು ಶತಮಾನದಿದೆ, ಎಷ್ಟು ಹಳೆದಿದೆ ನೋಡಲಿಕ್ಕೆ ನೋಡ್ತೀವಿ. ಬನ್ನಿ ಈಗ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಪ್ರದಕ್ಷಿಣಾ ಪಥ ಮೂಲಕ ದರ್ಶನ ಮಾಡೋಣ.
ಅಂದಿನ ಹಿರಿಯರೆಲ್ಲ ವೀರಶೈವ ಧರ್ಮದ ತತ್ವಗಳನ್ನು ಗೋಡೆ ಬರ ಮೂಲಕ ಧರ್ಮ ಜಾಗೃತಿನ ಮಾಡ್ತಾ ಇದ್ದಾರೆ. ಪಂಚ ಸಿಂಹಾಸನಗಳು ಯಾವುವು, ಪಂಚ ಗಣಾಧೀಶರಂದ್ರೆ ಯಾರು, ಎಲ್ಲವನ್ನ ಗೋಡೆ ಬರ ಮೂಲಕ ಜಾಗೃತಿ ಮಾಡ್ತಾ ಇದ್ದಾರೆ. ಗಣಧರ ಗಣಪತಿ ಹಿಂದಿನ ಕಾಲದ ಲಲಾಟದಲ್ಲಿರುವಂಥದ್ದನ್ನು ಹೊರಗಡೆ ಇಟ್ಟಿದ್ದಾರೆ. ಲಿಂಗಾಚಾರ, ಸದಾಚಾರ, ಗಣಾಚಾರ ಈ ಥರ ಎಲ್ಲವನ್ನ ಗೋಡೆ ಬರ ಮಾಡಿದ್ದಾರೆ. ಅಂದರೆ ಹಿಂದಿನ ಪೀಳಿಗೆಗೆ ಧರ್ಮದ ಒಂದಿಷ್ಟು ಮೂಲಗಳನ್ನು ತಿಳಿಲಿ, ಹಳೆ ಕಾಲದ ನೆಲಕ್ಕೆ ನಮ್ಮ ಸ್ತಂಭಗಳೇ ಹೇಳ್ತಾವೆ. ಈಗ ಪ್ರದಕ್ಷಿಣಾ ಪಥದ ಮೂಲಕ ನಾನು ಸಾಗ್ತಾ ಇದ್ದೀನಿ ದರ್ಶನಕ್ಕಾಗಿ. ಇದು ಕೂಡ ಆ ಮಂದಿರ ಮಾಳಿಂಗರಾಯನ ಮಂದಿರದ ಹೋಲಿಕೆ ಅಂತೇಳಿ ಎರಡೂ ಒಂದೇ ಸಮಾನಾಂತರವಾಗಿ ಕಟ್ಟಲ್ಪಟ್ಟಂಥ ಮಂದಿರಗಳು. ಅದು ಕೂಡ ಪ್ರದಕ್ಷಿಣಾ ಪಥವನ್ನು ಹೊಂದಿದೆ, ಇದು ಕೂಡ ಪ್ರದಕ್ಷಿಣಾ ಪಥವನ್ನು ಹೊಂದಿದೆ. ಹೀಗಾಗಿ ಸಮಕಾಲೀನಲ್ಲಿ ನಿರ್ಮಾಣ ಆಗಿರಬಹುದು ಅಂತೇಳಿ ನಮಗೆ ಗೊತ್ತಾಗತ್ತೆ. ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀನಿ. ಹಾಲುಮತ ಮತ್ತು ಹೇಳವರ ಅಂತೇಳಿ ಕರಿತೀವಿ. ಅವರು ನಿರಂತರವಾಗಿ ಕುರಿಕಾಯಿಗಳನ್ನು ಕಾಯುತ್ತಾ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ತಾ ಇದ್ರು. ಹೀಗಾಗಿ ಪಂಚಸೂತ್ರಗಳಂದ್ರೆ ಏನು, ಇವನ್ನೆಲ್ಲ ಮಕ್ಕಳಿಗೆ ಕೂಡ ಕಂಠಪಾಠ ಆಗಲಿ, ಧರ್ಮದ ಒಂದಿಷ್ಟು ಜಾಗೃತಿ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಇಲ್ಲಿನ ಹಿರಿಯರು, ಕಾಖಂಡಕಿ ಗ್ರಾಮದ ಹಿರಿಯರು ಮಾಡಿದರೆ. ಇದುವೇ ಶ್ರೀ ಮಲ್ಲಿಕಾರ್ಜುನ. ಯಾರು ನೆಲೆಸಿದಂಥ, ಸಾಕ್ಷಾತ್ ಶಿವನೇ ನೆಲೆಸಿದಂಥ ಶ್ರೀಶೈಲಂದಲ್ಲಿರುವಂಥ ಶ್ರೀಶೈಲ ಮಲ್ಲಿಕಾರ್ಜುನನ್ನ ಅಪಾರ ಭಕ್ತರು ಸಾಕಷ್ಟು ಜನ ನಾವು ನೋಡ್ತೀವಿ. ಅದರ ಪ್ರತೀಕವಾಗಿ ಮಲ್ಲಿಕಾರ್ಜುನ ದೇವಸ್ಥಾನಗಳು ಬಿಜಾಪುರ ಜಿಲ್ಲೆಯಲ್ಲಿ ಸಾಕಷ್ಟು ನೋಡಲಿಕ್ಕೆ ನಮಗೆ ಸಿಗತ್ತೆ. ಮತ್ತೊಂದು ಕಂತಿನಲ್ಲಿ ಪವಾಡವನ್ನು ಮಾಡಿದಂಥ ಜ್ಞಾನೇಶ್ವರ ಮಹಾರಾಜರನ್ನು ತೋರಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.